ಯಾಕನ್ಲೇ ಮಚ್ಚಿ ಬ್ಯಾಸರ ಆಗತ್ತೆ, ಎಲ್ರ ತಿರ್ಗಾಡಕ್ ಹೋಗುಂಬ.
ಹೊರಗ್ ಬಿಸಿಲೈತಿ, ಅಲ್ಲಿ ಹೋಗಿ ಏನ್ ಮಾಡ್ತಿ?
ಲೇ, ಎಷ್ಟ್ ದಿನ ತಿಂಗ ಇರ್ತಿ, ಲವ್ ಮಾಡಿ ಮದ್ವೆ ಆಗ.
ಏ ಯಾಕ್ ನಂತಕ್ ಬೈಸ್ಕೋತಿ ಸುಮ್ಮ?
ಅಲ್ಲ, ನಾ ಹೇಳ್ದಾಗ ಏನ್ ತಪ್ಪೈತಿ?
ಏ ನಿನಗ್ ಏನಾಗೈತೆ ಗೊತ್ತಿಲ್ಲ ನಂಗ್ ಲವ್ ಅಂದ್ರ ಆಗಂಗಿಲ್ಲ ಅಂತೇಳಿ.
ಅಲ್ಲ, ನಿನಗೆ ಲವ್ವನ ಇಷ್ಟ ಇಲ್ಲ ಏನ್ ಲವ್ ಮಾಡೋ ಹುಡುಗನ ಇಷ್ಟ ಇಲ್ಲ?
ಎರಡೂ ಇಷ್ಟ ಇಲ್ಲ.
ಏನ್ ತಲೆ ಕೆಡ್ಸಬೇಡ, ನಿನಗೂ ಯಾವ್ದಾರ ಹುಡುಗನ ಮ್ಯಾಲ ಲವ್ ಆಗೇ ಆಕೈತಿ.
ನೋ ವೇ, ಚಾನ್ಸೇ ಇಲ್ಲ. ಈ ರೌಡಿ ಬೇಬಿಗೆ ಲವ್ ಆಗೋದು ಒಂದ, ನಿನಗ್ ಹುಡುಗಿ ಸಿಗೋದು ಒಂದ.
ಏ ನೋಡಾಕತ್ತಾಳ.
ನೀನು ಇಲ್ಲೇ ಇರ್ತಿ ನೋಡುವಂತೆ. ಅವ್ನ್ ಕರ್ಕೊಂಬರೋಗು.
ಲೇ ಬಾಲೆ ಇಲ್ಲಿ.
ಯಾಕೆ ಓನ ಬರಂಗಿಲ್ಲ?
ಏ ಯಾಕೋ ಇಲ್ಲಿ ಬಾಲೆ ತಮ್ಮ ಹೊಳೆ ಅಂತ.
ಏನಾತ?
ಅಲ್ಲೇನ್ ಮಾಡತ್ತಿ?
ಯಾಕೆ ಕಾಣಿಸಲಾಗೈತೇನ? ಹೂವರೆ ಆಗ್ತೀನಿ.
ನಿನಗ್ ಇಷ್ಟ ಬಂದಂಗ ಮಾಡಕ್ ಅದೇ ನಿಮ್ಮ ಅಪ್ಪನ ಮನೆ ಜಾಗನ?
ಅದೆಲ್ಲ ನಿನಗೆ ಯಾಕೆ ಬೇಕು?
ನನ್ನ ಕ್ವಶನ್ ಮಾಡ್ತಿ?
ಓಯ್, ನಮ್ಮ ಅಣ್ಣ ಕರಿತೀನಿ ನಿಂದ್ರ. ಅಣ್ಣ.
ಹೋದ್ರ ಸಾಯಂಗದಾನ ಸುಳೆ ಮಗ ಅವ್ರಣ್ಣ.
ಆ ಹುಡುಗಿಗೆ ಏನು ಮಾಡಿದ್ಲಿ? ಆಕೆ ಯಾಕೆ ಬಡಿಯಾಕ ಬರತ್ತಾಳೇನ?
ಅಣ್ಣ, ಹೂ ಹರಿಯಾತಿದ್ದೆ, ಕರ್ದ ಕಿಸನ್ ಬಡಿಯಾಕ ಬರತ್ತಾಳ.
ಅಲ್ಲೇ ತಪ್ಪು ನೀನು ತಿಕ್ಕೊಂಡು ಬಂದಿ ಮತ್ತು ಹೂವು ಹರಿದಕ್ಕೆ ಮತ್ತೆ ಬಡಿಯಾಕ ಬರಲಾರ ತಪ್ಪು ಅನ್ನೋದು. ಎಸ್ ಬಾಯ್, ಸಾರಿ ಕೇಳ ಮೊದಲ.
ಸಾರಿ ಅಕ್ಕ.
It's okay.
ಹೋಗು ನೋಡಿ.
ಲೇ ನೀನ ಏನಿದು? ಲೇ ನಾಯಿ ಅಂತಕಿನ ಏನ್ರ ಮಾತಾಡ್ಲಿ.
ಏನ್ ಮಾತಾಡ್ಬೇಕ ಗೊತ್ತಾಗೋದು. ಫಸ್ಟ್ ಟೈಮ್ ಈ ರೌಡಿ ಬೇಬಿಗೆ ಹಾರ್ಟ್ ಬೀಟ್ ರೈಸ್ ಆಗತೈತಿ.
ಅಂದ್ರ ನಾ ಹೇಳಿದ ನಿಜ ಆತ. ಅಂತೂ ಇಂತೂ ನಮ್ಮ ರೌಡಿ ಬೇಬಿಗೆ ಲವ್ ಆಗೈತಿ.
ನಂಗೆ ಸ್ವಲ್ಪ ಸ್ಪೇಸ್ ಕೊಟ್ರೆ ಸಾಕು, ಈ ಲವ್ ಮ್ಯಾಟ್ರಿಗ ಬಂದ್ಬಿಡ್ತೀರ. ನಡಿ ಸುಮ್ ಹೋಗುನು.
ಹಾಯ್.
ಮತ್ತೇನ್ ತಪ್ಪು ಮಾಡಿದ್ನಿಕ್ಕ?
ಅಯ್ಯೋ, ಅದಕ್ ಬಂದಿಲ್ಲ. ನಿಮ್ಮ ಅಣ್ಣನ ಹೆಸರೇನ?
ಓ, ಇದ ಮ್ಯಾಟ್ರಾ? ಹಂಗಂದ್ರ ಟೂ ಸೈಡ್ ಲವ್ ಸ್ಟಾರ್ಟ್ ಆತನ.
ಏನ್ ಹೇಳಿದ್ನಿ?
ಅಂದ್ರ ಹೆಸರು ಇಬ್ರು ಕೇಳಿರಲ್ಲ, ಅದಕ್ಕೆ ಹೇಳಿನಿ.
ಹೋಗ್ಲಿ ಬಿಡು. ನೇಮ್ ಏನ?
ಅಲ್ಲ, ಆಗಳ ಅಲ್ಲೇ ಇದ್ವಿ, ಅಲ್ಲೇ ಕೇಳಿದ್ರಕ್ಕಿತ್ತಲ್ಲ.
ಈಗ ಏನ್ ಮಾಡ್ಲಿ?
ನೀನು ಕೇಳ್ಬಿಡು.
ಸರಿ, ಎಲ್ಲರ ಇರ್ತಾನವ?
ನೀವು ಅಂದ್ರೆ ನಿನ್ ಮನ್ಸಿನಾಗ ಇರ್ತಾನ.
ಓಯ್, ನಿಂಗ ಕೇಳತ್ನ, ಎಲ್ಲಿರ್ತಾನವ?
ನಾಳೆಗೆ ಮಂಗಳವಾರ ಐತಿ, ಪ್ರತಿ ಮಂಗಳವಾರ ಗುಡಿ ಹೊಕ್ಯಾನವ.
ಆದ್ರೆ ಇದು ಯಾರಿಗೂ ಹೇಳ್ಬೇಡ, ನಮ್ಮಿಬ್ಬರು ನೋಡು ಅಷ್ಟೇ ಇರ್ಲಿ ಅದು.
ಓ ಅಕ್ಕ, ನೀ ಹಿಂಗ್ ಹೋದ್ರ ಅವಂಗ ಇಷ್ಟ ಆಗಂಗಿಲ್ಲ.
ಅದ್ ನಂಗೆ ಗೊತ್ತ.
ಯಾಕ್ಲೆ ಎಷ್ಟಾಕ್ ಲೇಟ್ ಮಾಡಿದಿ?
ಸ್ವಲ್ಪ ಲೇಟ್ ಆಯ್ತಾಳ.
ಅಲ್ಲ, ಎದಕ್ ಹೋಗಿದ್ದಿ?
ಏನಿಲ್ಲ, ಸ್ವಲ್ಪ ಕೆಲಸ ಇತ್ತು.
ಬರೇ ಇದಾತ್ ನೋಡಿ ನಿಂದ. ಬಾ, ಹತ್ ಬಾ, ಗಾಡಿ ಹತ್ ಬಾ.
ಬರ್ರಿ, ಮುಗಿತನ ತಿರ್ಗಾಡೋದು. ಅಮ್ಮು, ನೀರು ತಗೊಂಡ್ ಕೊಡೋವಾಗ.
ಅಣ್ಣ, ನೀರ್ ಬೇಡ ಬಿಡೋಣ. ಅಮ್ಮು, ನೀರ್ ಬೇಡ, ನಾ ಹಾಕ್ತೀನಿ.
ಏ, ತರ್ತೀನಿ ತಡಿ.
ಏ ಬ್ಯಾಡ್ಲೆ, ಕೆಲಸದವ.
ಲೇ, ಒಂದ್ ನಿಮಿಷ.
ಏನ್ಲೇ?
ನಾಳೆ ಸ್ವಲ್ಪ ಬೇಗ ಬಾ.
ಯಾಕ?
ಹೇಳ್ತೀನಿ, ಬರೋದರ ಮಾಡಿ ಮೊದಲು.
ಹ್ಞೂ ಸರಿ ಆಯ್ತು. ಅಣ್ಣ, ಎಲ್ಲ ಓಕೆ.
ಒಳಗೆ ಮುಕ್ಕೊಂಡ ನೋಡಪ್ಪ.
ಅಣ್ಣ, ನನಗ ಜಲ್ದಿ ಬಾ ಅಂತೇಳಿ ಇನ್ನೂ ಮಲ್ಕೊಂಡಾಳ ಆಕಿ.
ಅಮ್ಮು, ಏ ಅಮ್ಮು.
ಯಾಕೆಲ್ಲಾರು ಹಿಂಗ್ ನಿಂತ್ರೆ? ಶಾಕ್ ಆಯ್ತಾ?
ಅಲ್ಲಿ ಹಿಂಗೆ ಬಂದ್ರೆ ಶಾಕ್ ಆಗ್ಲಾರ್ದು ಏನಾಗತ್ತ?
ಏ ಅಮ್ಮು, ಇದು ನೀನ? ನನಗಂತೂ ನಂಬಕ ಆಗತ್ತಿಲ್ಲ.
ಅಯ್ಯೋ, ಇದ್ ನಾನ. ಯಾಕೆಲ್ಲಾರು ಇಷ್ಟು ಶಾಕ್ ಆಗತ್ತೀರಿ?
ಏನಮ್ಮು ಇಷ್ಟು ಚೇಂಜ್ ಆಗಿ, ಏನು ಸ್ಪೆಷಲ್?
ಏನಿಲ್ಲ, ನಾ ಗುಡಿಗೆ ಹೋಗ್ಬೇಕನ್ನಿಸ್ತು, ಅದಕ್ಕೆ ರೆಡಿ ಆಗಿದ್ದೆ.
ಏನ, ನೀ ಗುಡಿಗೆ ಹೊಂಟಿಯ? ಯಪ್ಪೋ, ನಂಗೆ ನಂಬಕ್ಕಾಗವಲ್ತ. ಜಗತ್ತಿನೊಳಗೆ ಎಂಟನೇ ಅದ್ಭುತ ನೋಡಿದ.
ಯಪ್ಪ, ಹಂಗೇನು ಇಲ್ಲ. ಹೋಗ್ಬೇಕಂತ ಬರ್ತಿಲ್ಲ ನೀ?
ಆದ್ರೂ ನೀ ಚೇಂಜ್ ಆಗಿಲ್ಲ, ಅಷ್ಟ ಸಾಕು. ಅಪ್ಪಿ, ಕರ್ಕೊಂಡು ಹೋಗಿ ಗುಡಿ.
ಆಯ್ತು ಸರಿ ಅಣ್ಣ.
ಲೇ, ಒಂದ್ ನಿಮಿಷ ನಿಂದ್ರ.
ಯಾಕೆ, ಏನಾತ?
ದೇವ್ರ ಆಶೀರ್ವಾದ ತಗೋಬೇಕು.
ಈಗ ಅದಕ್ಕ ಹೊಂಟಿವಲ್ಲ?
ಆ ದೇವ್ರಲ್ಲ, ನನ್ ದೇವ್ರ, ನಮ್ಮ ಅಣ್ಣ. ಏನ್ ಹೋಗಿ ಬರ್ತೀವಿ.
ಆಯ್ತಮ್ಮ, ಹೋಗ್ಬರ್ರಿ.
ಹ್ಮ್.
ಅಂತೂ ಇಂತೂ ನಮ್ಮ ತಂಗಿ ಚೇಂಜ್ ಆತು. ದೇವ್ರೇ, ನೀನೇ ಕಾಪಾಡು.
ಏ, ಒಂದ್ ನಿಮಿಷ ನಿಲ್ಲ.
ಮತ್ತೇನಾಯ್ತ್ಲೇಪ ನಿಂಗ?
ಸಡನ್ಲಿ ನೀ ಯಾಕೆ ಹಿಂಗ್ ಚೇಂಜ್ ಆದಿ? ಅದ್ರ ದೇವ್ರ ಗುಡಿಗೆ ಹೊಂಟಿ ಅಂದ್ರೆ ನನಗೆ ನಂಬಕ್ ಆಗವಲ್ತ.
ನಾ ಚೇಂಜ್ ಆಗಿರೋದನ್ನೇ ನಿಜ, ಆದ್ರ ಗುಡಿಗೆ ಹೊಂಟಿದ್ದು ದೇವ್ರಿಗೋಸ್ಕರ ಅಲ್ಲ, ಅವ್ರ ಮ್ಯಾಲಿರೋ ಪ್ರೀತಿಗೆ.
ಏನ ಪ್ರೀತಿನಾ? ಯಾಕೆ ನಿನ್ನ ಭಯ ಪ್ರೀತಿ ಅನ್ನೋ ವರ್ಲ್ಡ್ ಬರಾಕತೈತಿ? ಎಲ್ಲಿಯಾರ ಸುದ್ದೈತಿ ಇಲ್ಲಿ ನಿನಗ?
ಇಷ್ಟ್ ದಿನ ಸರಿನೇ ಇತ್ತು, ಬಟ್ ಅವ್ನು ನೋಡೋಂತಲೇನ ಸ್ವಲ್ಪ ಲೂಸ್ ಗತಿ ಆಗೈತಿ.
ಯಾರು ಲೇಪ ಅವ ನಿನ್ನ ಮನಸ್ಸಿನ ಪ್ರೀತಿ ಹುಟ್ಟಂಗ್ ಮಾಡ್ದವ?
ಈಗ ಅದಕ್ಕ ಬಂದನ್ನ, ನೀ ಇಲ್ಲೇ ಇರು, ನಾ ಹೋಗಿ ಬರ್ತೀನಿ.
ಅಣ್ಣ, ವೈನಿ ಇನ್ನ ಬರ್ತಾಳ ಏನಿಲ್ಲಣ್ಣ?
ಅಕ್ಕಿಂದು ನಂದು ಪ್ರೀತಿ ನಿಜ ಆದಿತ್ತು ಅಂದ್ರೆ ಪಕ್ಕ ಬಂದ ಬರ್ತಾಳೆ ಆಕಿ.
ಅಣ್ಣ, ವೈನಿ ಬಂದ್ರ ಅಣ್ಣ?
ಏನನ್ನ ನೀ ಹೇಳಿಕೊಂಡ್ರೆ ನಿನಗೆ ಇಷ್ಟ ಆಗಲ್ಲ ಮತ್ತ.
ನಿಜ ನೋಡ್ಲಿ, ಎಷ್ಟು ಚಂದ ಕಾಣತ್ತಾಳ. ಈಗ ಹೋಗಿ ತಾಳಿ ಕಟ್ಲಿ ಅನ್ನೋ ಸಾಧತಿ.
ಅಣ್ಣ, ಎದ್ದು ಪ್ರಪೋಸ್ ಮಾಡಣ್ಣ.
ಆಯ್ತಾಳ, ಹೋಗಿ ಬರ್ತೀನಿ.
ಆಲ್ the best ಅಣ್ಣ, ಹೋಗ್ಬಾ.
ಏನಂತ ಆಶ್ಚರ್ಯ, ಒಮ್ಮೆಲೆ ಒಮ್ಮೆಲೆ ಇಷ್ಟು ಚೇಂಜ್ ಆಗಿಲ್ಲ.
ಹಂಗೇನಿಲ್ಲ.
ಇಷ್ಟು ಚಂದ ತಯಾರಾಗಿ ಬಂದಿದ್ದಕ್ಕೆ thanks.
It's okay. ನಿಮ್ಮ ಹೆಸರೇನು?
ನನ್ನ ಹೆಸರು ಶಿವು.
Nice name. ನನ್ನ ಹೆಸರ
ಏ ತಡಿ, ನಿನ್ನ ಹೆಸರು ಪಾಪು.
What?
ಪಾಪು.
ಓಕೆ.
ಈಗ ಹೋಗಿ ಗುಡಿ ಕೈ ಮುಗಿದು ಬರುಂಬಾ.
ಸಾರಿ, ನೀವು ಹೋಗಿ ಬರೋ, ನಂಗೆ ಇಂಟ್ರೆಸ್ಟ್ ಇಲ್ಲ.
ಪ್ಲೀಸ್, ಇದು ನನ್ನ ರಿಕ್ವೆಸ್ಟ್, ಹೋಗಿ ಬರುಂಬಾ.
Okay okay.
ಹ್ಞೂ, ಬಾ. ನೀ ನಿಜವಾಗ್ಲೂ ನನಗೋಸ್ಕರ ಚೇಂಜ್ ಆಗಿ?
ಯಾಕೆ, ಇಷ್ಟ ಆಗ್ಲಿಲ್ವಾ?
ಹಾಗೇನಿಲ್ಲ, ನೀ ಚೇಂಜ್ ಆಗಿದ್ದು ನನಗೆ ಭಾಳ ಖುಷಿ ಆಗೈತಿ.
ಓಕೆ, ಮತ್ತು ಸಮಾಚಾರ?
ಡೈರೆಕ್ಟಾಗಿ ಮ್ಯಾಟ್ರ್ ಬರ್ತೀನಿ. ನೀನು ಯಾವಾಗ ನೋಡಿದ್ನಿಲ್ಲ ಅವತ್ತ ಫಿಕ್ಸ್ ಆದ್ನಿ ನೀನು ನನ್ನಾಕಿ ಅಂತ. ನಾ ಎಲ್ಲರ ಥರ ಅದನ್ನು ಕೊಡಿಸ್ತೀನಿ, ಇದನ್ನು ಕೊಡಿಸ್ತೀನಿ, ಅಲ್ಲಿ ಕರ್ಕೊಂಡೋಕ್ಕಿನಿ, ಇಲ್ಲಿ ಕರ್ಕೊಂಡೋಕ್ಕಿನಿ ಅಂತಂಗಿಲ್ಲ. ನನ್ನ ಜೀವ ಇರುತ್ತಾನು ಜೀವಕ್ಕೆ ಜೀವ ಕೊಟ್ಟು ಕಾಪಾಡ್ಕೋತೀನಿ.
ಶಿವು, ನಂಗೆ ಮೊದ್ಲಿಂದನೂ ಲವ್ ಅಂದ್ರೆ ಆಗ್ತಿರ್ಲಿಲ್ಲ. ಬಟ್ ನಿನ್ನ ಮೇಲೆ ನಂಬಿಕೆ ಇಟ್ಟು ಲವ್ ಮಾಡತ್ತೀನಿ. ನಿಂಗೋಸ್ಕರ ಚೇಂಜ್ ಆಗೇನಿ. ನಂಗೆ ಯಾವತ್ತೂ ಮೋಸ ಮಾಡಬಾರ್ದ. ನಂಗೆ ಗೊತ್ತು ನೀ ನಂಗೆ ಮೋಸ ಮಾಡಂಗಿಲ್ಲ ಅಂತೇಳಿ.
ಇಲ್ಲ ಪಾಪು, ನಿನಗೆ ಯಾವತ್ತೂ ಮೋಸ ಮಾಡಂಗಿಲ್ಲ. ಕೊನೆಯವರು ನನ್ನ ಜೊತೆ ಹಿಂಗೆ ಇರ್ತಿ?
ಬಿಟ್ಟು ಎಲ್ಲೂ ಹೋಗಂಗಿಲ್ಲ.
ಪಾಪು, ನಿನಗೊಂದು ಕೇಳಿ.
ಹ್ಞೂ.
ನೀ ಯಾಕೆ ದೇವ್ರ ಮೇಲೆ ನಂಬಿಕೆ ಇಡಂಗಿಲ್ಲ?
ಆ ದೇವ್ರು ಯಾವತ್ತು ನಮ್ಮ ಅಪ್ಪ ಅಮ್ಮ ನನ್ನಿಂದ ದೂರ ಮಾಡಿದ್ಲ, ಅವತ್ತು ಆ ದೇವ್ರ ನಂಬುದು ಬಿಟ್ಟೆನ.
ಹಂಗಾದ್ರೆ ನೀವು ಬೇಕೇ ಇರ್ತಿ ಈಗ ಮನ್ಯಾಗ?
ಇಲ್ಲ, ನನ್ನ ಜೋಡಿ ನಮ್ಮ ಅಣ್ಣ ಇರ್ತಾನೆ. ಅವ ನಂಗೆ ನಮ್ಮ ಅಪ್ಪ ಅಮ್ಮ ಇಲ್ಲ.
ಹೌದಾ?
ಇವನ ನಿಮ್ಮ ಹುಡುಗ?
ಹ್ಞೂ ಲೇಪ, ಇವನ.
ಯಾರ್ಲೇವ?
ನನ್ನ ಫ್ರೆಂಡ್ ಲೇ ಅವ.
ಆಕಿ ಯಾರನ್ನೂ ನಂಬ್ಲಾರ್ದಾಕಿ ನೀನು ನಂಬ್ಯಾಳ. ಆಕಿನ ಯಾವತ್ತೂ ಕೈ ಬಿಡಬೇಡ.
ಆಕಿನ ಯಾವತ್ತೂ ಕೈ ಬಿಡಂಗಿಲ್ಲ. ನಾನು ಉಸಿರು ಇರುತ್ತಾನ ಆಕಿನ ಜೋಡಿನೇ ಇರ್ತೇನೆ.
ಸರಿ, ನಾ ಇನ್ನು ಹೋಗಿ ಬರ್ತೀನಿ.
ಪಾಪು, ಎಲ್ಲಾರ ಅಡ್ಡಾಡಕ್ ಹೋಗೋಣ?
ಪಾನಿಪುರಿ ತಿನ್ನಕ್ಕೆ ಹೋಗೋನು?
ಸರಿ, ಹೋಗುಂಬಾ.
ಯಾಕಮ್ಮ ಒಬ್ಬಕ್ಕೆ ಬಂದಿಲ್ಲ, ಅವ ಎಲ್ಲಿದಾನ?
ಮನೆಗೆ ಹೋದ್ರಣ್ಣ ಅವ್ರು.
ಸರಿ ಆಯ್ತು, ಕೈ ತಗೊಂಬಾ, ಊಟ ಮಾಡೋಣಂತ.
ಏನ್ ನೀ ಮಾಡಿ ನಂದು ಆಗೈತಿ. ಅಣ್ಣ, ನಿನ್ನ ಹತ್ರ ಏನೋ ಹೇಳ್ಬೇಕು ನಾ.
ಏನವ ಅದು?
ಅಣ್ಣ, ನಾ ಒಂದು ಹುಡುಗನ್ ಲವ್ ಮಾಡತ್ತೀನಿ.
ಹಾಂ ಅಮ್ಮು, ಏನು ಹೇಳಕತ್ತೀನಿ?
ಹ್ಞೂ ಅಣ್ಣ, ಅವನ ಹೆಸರು ಶಿವು ಅಂತ.
ಬ್ಯಾಡಮ್ಮು, ಮೊದ್ಲ ಇವಾಗಿನ ಹುಡುಗರು ಸರಿ ಇಲ್ಲ. ಮೊದ್ಲ ನೀನು ಸೂಕ್ಷ್ಮದಿ, ನಾ ಹೇಳೋ ಸ್ವಲ್ಪ ಅರ್ಥ ಮಾಡ್ಕೋ.
ಇಲ್ಲಣ್ಣ, ನೀ ಅನ್ಕೊಂಡಂಗಿಲ್ಲವ, ಚಲೋ ಅದಾನ. ನೀನೇ ಯೋಚನೆ ಮಾಡ, ಲವ್ ಅಂದ್ರ ಆಗಂಗಿಲ್ಲ ನನಗ. ನಾ ಅವ್ನ್ ಲವ್ ಮಾಡತ್ನಂದ್ರ ಅವ ಯಾವತ್ತೂ ಮೋಸ ಮಾಡಂಗಿಲ್ಲ.
ಆದರೂ ಅಮ್ಮು.
ಪ್ಲೀಸ್ ಅಣ್ಣ.
ಆಯ್ತು ಸರಿ, ಅವನ ಕರ್ಸ್ ಮನೆಗೆ ಮಾತಾಡೋಣಂತ.
ಸರಿ ಅಣ್ಣ, ಈಗ ಕರೆಸ್ತೀನ.
ಆಯ್ತು ಕರ್ಸು.
ಹಲೋ, ಎಲ್ಲದಿ? ಬೇಗ ಮನೆಗೆ ಬಾ. ಅಣ್ಣಗೆಲ್ಲ ಮಾತು ಹೇಳಿ ನೀ ಒಪ್ಕೊಂಡಾನ. ವೇಟ್ ಮಾಡ್ತಿರ್ತೀನಿ. ಅಣ್ಣ, ನಿಮ್ಮ ಶಿವು ಅಂತ. ಶಿವು ನಮ್ಮ ಅಣ್ಣ.
ಶಿವು ಬಾರಪ್ಪ ಕುಂದ್ರು. ಅಮ್ಮು ಸ್ವಲ್ಪ ಕುಡಿಯಾಕ ನೀರು ತುಂಬ. ನೋಡು ಶಿವು, ನನಗೆ ಈ ಪ್ರೀತಿ ಪ್ರೇಮದ ಮೇಲೆ ನಂಬಿಕೆ ಇಲ್ಲ. ನಮ್ಮ ತಂಗಿ ಹೇಳ್ಯಾಳ ಅಂತ ಒಪ್ಕೊಂಡಿನಿ, ಆದ್ರೆ ನಮ್ಮ ತಂಗಿ ಮಾತ್ರ ಮೋಸ ಮಾಡಕ್ಕೆ ಹೋಗ್ಬಾರ್ದು ನೀ.
ಅದ್ರ ಬಗ್ಗೆ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ನಾ ಆಕಿನ ಮನ್ಸಾರೆ ಇಷ್ಟಪಟ್ಟೀನಿ.
ನೋಡು ಶಿವು, ನನಗೆ ಇರಾಕಿ ಈಕಿ ಒಬ್ಬಾಕೆ ತಂಗಿ. ಈಕಿನ ಭಾಳ ಅಪರೂಪದಿಂದ ಬೆಳೆಸೀನಿ, ಒಂಥರ ಮಗಳು ಸಾಕಂಗೆ ಸಾಕಿ ಬೆಳೆಸೀನಿ. ಏನೋ ನಮ್ಮ ತಂಗಿ ಹೇಳ್ಯಾಳ ಅಂತ ಒಪ್ಕೊಂಡೀನಿ, ಭಾಳ ಚಂದ ನೋಡ್ಕೋಬೇಕು.
ನಿಮ್ಮ ನಂಬಿಕೆನ ಮತ್ತು ಆಕಿನ ನಂಬಿಕೆನ ಯಾವತ್ತೂ ಸುಳ್ಳು ಮಾಡಂಗಿಲ್ಲ. ಆಕಿನ ಕೊನೆವರೆಗೂ ಚಲೋತ್ನಾಗ ನೋಡ್ಕೋತೀನಿ.
ಹಾಂ, ನನಗೀಗ ಸಮಾಧಾನ ಆಯ್ತು ನೋಡಪ್ಪ.
ಸರಿ ರೀ, ನಾನು ಸ್ವಲ್ಪ ಬೇರೆ ಕಡೆ ಹೋಗ್ಬೇಕಿತ್ತು, ಅರ್ಜೆಂಟ್ ಮ್ಯಾಗ ಬಂದೀನಿ, ಟೈಮ್ ಆಯ್ತು, ನಾ ಹೋಗಿ ಬರ್ತೀನಿ.
ಹಾಂ ಸರಿ, ಮತ್ತು ಆಗಾಗ ಬಂದು ಹೋಗ್ತೀರ.
ಪಕ್ಕಾ ಬರ್ತೀನಿ ನೋಡ್ರಿ ಪಪ್ಪು, ಹೋಗಿ ಬರ್ತೀನಿ.
ಸರಿ, ಹುಷಾರ.
ಹ್ಞೂ.
ಯಾಕ್ಲೇ ನಾ ಎಂತಕ್ಕೆ ನಾ ಒಬ್ಬಾಕಿನ ಕುಂತಿ?
ಏನಿಲ್ಲ, ಹಂಗ ಕುಂತೀನಿ.
ನಿಮ್ಮ ಹುಡುಗ ಎಲ್ಲ
ಮನ್ಯಾಗ ಇರ್ಬೇಕು ಅನ್ಸತ್ ನಂಗೂ.
ಯಾಕ್ಲೇ ಎಷ್ಟು ಬೇಜಾರಾಗಿ ಏನಾಗೈತಿ ನಿನಗ?
ಯಾಕಿಲ್ಲ, ನಿಂಗೂ ಗೊತ್ತಾಯ್ತ್ಲ, 2 ದಿನ ತನ್ನಾಗ ಆರಾಮಿಲ್ಲ.
ಈ ಟೆನ್ಷನ್ ಒಳಗ ನಮ್ಮ ಅವಾಗ ಮೆಸೇಜ್ ಮಾಡಿ ಇಲ್ಲ?
ಇಲ್ಲ, ಅವ್ ಮೆಸೇಜ್ ಮಾಡ್ಯಾನ್ಕರ ನಾನೇ ರಿಪ್ಲೈ ಕೊಟ್ಟಿಲ್ಲ ಅವ್ನ್ ಪಾಪ.
ನಿನಗ ಒಂದ್ ಮಾತು ಕೇಳ್ತೇನೆ, ತಪ್ಪು ತಿಳ್ಕೊಬೇಡ.
ಏನದ ಅಂತದ?
ನನಗೆ ಯಾಕ ಅವ ನಿನಗ ಮೋಸ ಮಾಡ್ತಾನ ಅನ್ಸಾಗ.
ಏ, ಏನ್ ಹೇಳತ್ತೀನಿ ಇದನ್ನೆಲ್ಲ?
ಹ್ಞೂ, ನಿನಗ ನಾನಾ ಲವ್ ಮಾಡತ್ತೇನೆ, ಆದ್ರೆ ಈಗ ಯಾಕ ಬ್ಯಾಡ ಅನ್ಸಾಗ.
ನೋಡ, ಬೈಕ್ ಬಂದಾಗ ಮಾತಾಡ್ಬೇಡ ಹಿಂಗೆಲ್ಲ.
ಹೇಳೋದು ಅರ್ಥ ಮಾಡ್ಕೋ. ಈಗಿನ ಕಾಲದಾಗ ಹುಡುಗರು ಸರಿ ಇಲ್ಲ, ಟೈಮ್ ಪಾಸಿಗೆ ಲವ್ ಮಾಡ್ತಾರ.
ಆದ್ರೆ ನಾನು ಹುಡುಗ ಹಂಗಿಲ್ಲ, ಅವೆಲ್ಲರ ಹಂಗಲ್ಲ, ತಿಳ್ಕೊ ಅದನ್ನ ಮೊದಲು.
ಏ, ಅವ ಬ್ಯಾರೆದಕ್ಕಿ ಜೋಡ ಅದನಂತ.
ನಿಂಗೆ ಯಾರು ಹೇಳ್ರಿ ಇದನ್ನ?
ಅವ್ನ ಕೂಡ ಇರ್ತಾನಲ್ಲ ಹುತ್ತಿನ ಸುಳ್ಳು ಮಗ ಕರಿಯ, ಅವ ಹೇಳ್ಯಾನ ನನಗೆ.
ನಿನಗ ಅವಂಗ ಕೂಡ ಹೊಡಿತೀನಿ.
ನೋಡ, ನಿನಗೆ ಹೇಳಷ್ಟು ಹೇಳ್ತೀನಿ, ಆದ್ರ ಜಾಸ್ತಿ ನಂಬಕ್ ಹೋಗ್ಬೇಡ ಅವನ.
ಯಪ್ಪಾ ಸಾಕ್ ಮಾಡಿನ, ಅವ ಹೆಂಗಂತ ನಂಗೆ ಗೊತ್ತ.
ಆಯ್ತು, ನಾ ಹುಡುಗಿ ಅಂತ ಹೇಳಿ ಬರ್ತೀನಿ, ಸಾಯಂಕಾಲ ಸಿಕ್.
ಏನ ನೀನು ಹುಡುಗಿ ಸಿಕ್ಕಾಳು? ನಿನ್ ಮುಖಕ್ ಬಿದ್ದ ಅಂದ್ರ ಕೆಟ್ಟ ಬರ್ಗೆಟ್ಟಿರ್ಬೇಕ.
ಅಂಥವಾಗ ನೀ ಸಿಕ್ಕಿ ಅಂದ್ಮ್ಯಾಗ ನನ್ನ ಸ್ಮಾರ್ಟ್ ಹುಡುಗ ಒಂದು ಹುಡುಗಿ ಸಿಗಲ್ಲನೆ.
ಗೊತ್ ಬಿಡು ನೀ ಎಷ್ಟ್ ಸ್ಮಾರ್ಟ್ ಅದಿ ಅಂತೇಳಿ. ಹೋಗ್ ಬಾ ಏನ್ ಸಾಕ್.
ಆಯ್ತು, ನಾ ಸಾಯಂಕಾಲ ಸಿಗ್ತೀನಿ.
ಹಲೋ, ಎಲ್ಲಿದ್ದಿ?
ಇಲ್ಲೇ ಹೊರಗಿದ್ದೆ ಹೇಳ.
ಅರ್ಜೆಂಟಾಗಿ ಇಲ್ಲಿ ಪಾರ್ಕಿಗೆ ಬಾ.
ಯಾಕೇನಾಯ್ತ?
ಹೇಳ್ತೀನಿ, ಇಲ್ಲೇ ಬಾ.
ಸರಿ ಬರ್ತೀನಿ ಇಡು. ಯಾಕೆ ಶಿವು ಅರ್ಜೆಂಟಾಗಿ ಬಾ ಅಂದಿ?
ಯಾಕ ಕರಿಬಾರ್ದನೆ?
ಯಾಕೆ ಇಷ್ಟೊಂದು ಸಿಟ್ಟಾಗಿದಿ? ಏನಾಯ್ತ?
ಈ ಶಿವು ಈಗ ನೆನಪಾದ್ನೇನ? ಅದು ನಾನ ಕಾಲ್ ಮಾಡಿದಾಗ.
ಸಾರಿ ಲೇ, ಸ್ವಲ್ಪ ಬ್ಯುಸಿ ಇದ್ನಿ.
ಕಾಲ್ ಮಾಡಿದ್ರೆ ರಿಸೀವ್ ಮಾಡೋದಿಲ್ಲ, ಮೆಸೇಜ್ ಮಾಡಿದ್ರೆ ರಿಪ್ಲೈ ಅಂಕರ್ ಇದೇ ಇಲ್ಲ. ಅಷ್ಟು ಬಿಜಿ ಅದೇನ?
ಅನ್ನಾಗ ಸ್ವಲ್ಪ ಆರಾಮಿರ್ಲಿಲ್ಲ.
ಅಣ್ಣಾಗ ಆರಾಮಿರ್ಲಿಲ್ಲೋ ಇಲ್ಲ ಇನ್ನೊಬ್ಬರ ಜೋಡಿ ತಿರ್ಗಾಡಕತ್ತಿದ್ಯೋ? ನಿಮ್ಮ ಅಣ್ಣ ಅಂಕರ್ ನೀ ಹೇಳಿದ ಕೆಲವು ಅನ್ನತಾನ. ಅವ್ನು ಯೂಸ್ ಮಾಡ್ಕೊಂಡು ಎಷ್ಟು ಮಂದಿ ಜೋಡಿ ತಿರ್ಗಾಡಕತ್ತೀಯೋ ಏನು ಸುದ್ದಿ?
ಶಿವು, ಇನ್ನೊಂದ್ಸಲ ನಮ್ಮ ಮನನ್ ಬಗ್ಗೆ ಏನ್ರ ಮಾತಾಡ್ಬೇಡ, ಸರಿ ಇರಂಗಿಲ್ಲ. ನಿಂಗೇನ್ ಗೊತ್ತ ನಮ್ಮ ನನ್ ಬಗ್ಗೆ? ಮಾತಿಗೊಮ್ಮೆ ಕಾಲ್ ಪಿಕ್ ಮಾಡ್ಬಲ್ಲ ಅಂತ ಕೇಳಾತಿ, ಮನ್ಯಾಗ ಏನ್ರ ಪ್ರಾಬ್ಲಮ್ ಆಗೈತೆ ಅಂತ ಕೇಳಾತೇನ? 2 ದಿನ ತನ್ನಾಗ ಹುಷಾರಿಲ್ಲ, ಅರ್ಥ ಮಾಡ್ಕೊಳ್ದ ಮಾತಾಡತಿ. ಏನಾಗೈತ್ ನಿನಗ?
ನನಗ ನಿನ್ನ ಮೋಸದಾಟ ಎಲ್ಲ ಗೊತ್ತಾಗೈತಿ.
ಶಿವು ಪ್ಲೀಸ್, ಪದೇ ಪದೇ ಅದ್ನ ಅನ್ಬೇಡ.
ಡೈರೆಕ್ಟ್ ಆಗಿ ಒಂದು ಪ್ರಶ್ನೆ ಕೇಳ್ತೀನಿ, ನನಗೆ ಉತ್ತರ ಕೊಡು. ನಾ ಏನು ಕಡಿಮೆ ಮಾಡೀನಿ ಅಂತೇಳಿ ಇನ್ನೊಬ್ಬ ಜೋಡಿ ಲವ್ ಮಾಡಾತಿ ನೀನು?
ನಾ ಯಾಕೋ ನಿನಗ್ ಮೋಸ ಮಾಡ್ಲಿ?
ನಿನ್ನ ನಂಬಿಸೋ ಅವಶ್ಯಕತೆ ನನಗೇನಿಲ್ಲ. ನನಗೆಲ್ಲ ಗೊತ್ತಾಗೈತಿ ಅಂದ್ರೆ ನಾಟಕ ಮಾಡಾತಿಲ್ಲ. ನಾಚಿಗೆ ಬರಂಗಿಲ್ಲ ನಿನಗೆ ಇನ್ನೊಬ್ಬನ ಲವ್ ಮಾಡಾಕ.
ನೀ ಏನ್ ಹೇಳ್ತಿ ನಂಗೆ ನಂಬಕ ಆಗೋತ್. ನೀ ಹೇಳೋದಕ್ಕೂ ನನಗೂ ಏನೂ ಸಂಬಂಧ ಇಲ್ಲ.
ಇಷ್ಟು ದಿನ ನಿನ್ನ ಮೋಸ ಅರ್ಥ ಆಗಿತ್ತಿಲ್ಲ, ಇವತ್ತು ಅರ್ಥ ಆಗೈತಿ. ಅದಕ್ಕೆ ಹೇಳಾಕತ್ತೀನಿ, ನಾನು ಬಿಟ್ಟು ಬಿಡು ನೀ.
ಏ ಬಿಟ್ಟು ಹೋಗು ಮಾತ್ ಮಾತಾಡ್ಬೇಡ. ಒಂದ್ ಸಿಟ್ಟಿದ್ರ ಒಂದಿಟ್ಟು ಹೊಡಿ, ಆದ್ರೆ ಈ ರೀತಿ ಮಾತಾಡ್ಬೇಡ.
ಏ ಸಾಕೇನಲ್ಲ, ನೀ ಯಾವತ್ತೂ ನನಗೆ ಬೇಕಾಗಿಲ್ಲ.
ಪ್ಲೀಸ್ ಲೇ, ಹೇಳೋದ್ ಅರ್ಥ ಮಾಡ್ಕೋ. ನಿನ್ ಬಿಟ್ಟಿರೋ ಶಕ್ತಿ ನಂಗೆ ಬೇಕಿಲ್ಲ.
ನೋಡ, ಸರಿಯಾಗಿ ಕೇಳಿಸ್ಕೋ, ಇನ್ನು ಮುಂದೆ ಯಾವತ್ತೂ ನನ್ನ ಜೀವನದಾಗ ಬರಾಕ್ ಬೇಡ. Good bye.
ಏನಾತಮ್ಮ?
ಅಣ್ಣ, ನಂಗೆ ಶೂ ಬೇಕು, ನಂಗೆ ಒಂದ್ ಬಿಟ್ಟು ಇರೋದಾಗಲ್ಲ.
ಏನು ತಂಗಿ, ಇಷ್ಟೆಲ್ಲ ಆದ್ಮೇಲೆ ಇನ್ನೂ ನೀ ಅವನ ಬೇಕಂತೆಲ್ಲ? ನನಗಂತ ಇರಕ್ ತಂಗಿ ನೀವು ಒಬ್ಬೇಕೆ. ನೀ ಇಲ್ಲ ಅಂದ್ರೆ ನಾ ಬದುಕ್ತೀನೇನಮ್ಮ?
ಅಣ್ಣ, ಹಂಗೆಲ್ಲ ಮಾತಾಡ್ಬೇಡ, ನಂಗೆ ನಿನ್ ನೋವು ಅರ್ಥ ಆಗತ್ತ. ಆದ್ರೆ ನಾವಿಬ್ರು ಮನ್ಸಾರೆ ಇಷ್ಟಪಟ್ಟೀವಿ.
ಒಂದ್ ವೇಳೆ ಅವ ನಿನ್ ಮನಸಾರ ಇಷ್ಟಪಟ್ಟಿದ್ನಂದ್ರ ನೀನ್ ಬಿಟ್ಟಿರ್ತಿರ್ಲಿಲ್ಲ. ಇಷ್ಟೆಲ್ಲ ಆದ್ರೂ ಅವ ನಿನ್ ಬಗ್ಗೆ ಒಂದ್ ಸ್ವಲ್ಪನೂ ಚಿಂತೆ ಮಾಡವಲ್ಲ.
ಯಾಕಂದ್ರ ಇದೆಲ್ಲ ಅವ್ನ್ ಗೊತ್ತೇ ಇಲ್ಲ.
ಏನು ಹೇಳಕತ್ತಿ ತಂಗಿನಿ?
ಹೌದಣ್ಣ, ಅವ ತನ್ನ ಮನ್ಸಿಂದ ದೂರ ಮಾಡ್ಕೊಂಡಿಲ್ಲ ನಾನು. ಇನ್ನೊಬ್ಬ ಮಾತು ಕೇಳ್ಯಾನ ನಾವು. ಬಟ್ ಈಗ ಅವ್ನ ತಪ್ಪ ಅವಂಗ ಅರ್ಥ ಆಗಿರ್ಬೋದ್ಲಾ?
ಆಗ ಹೋಗಿದ್ದಲ್ಲ, ಯಾಕೆ ತೆಗಿತೀವ? ಮುಗಿಸ್ಬಿಡೋದ ನೀವು.
ಸರಿಯಣ್ಣ, ನೀ ಏನ್ ತಲೆ ಕೆಡ್ಸೋಬ್ರ, ನನಗ ನಿನ್ ನೋಡೋದಾಗೋಲ್ತು. ನಿಮ್ಮಿಬ್ರು ನಾ ಒಂದ್ ಮಾಡ್ತೀನಿ ಅಣ್ಣ, ನೀ ಇಲ್ಲೇರು, ನಾ ಹೋಗಿ ಮಾತಾಡ್ಕೊಂಡ್ ಬರ್ತೀನಿ.
ನೀವು ಸ್ವಲ್ಪ ಮಲ್ಕೋ, ರೆಸ್ಟ್ ಮಾಡು. ಒಂದು ಸ್ವಲ್ಪ ಕೆಲಸ ಐತಿ, ನಾ ಹೋಗಿ ಬರ್ತೇನೆ ಅಂತ.
ಶಿವು, ನನ್ ಬಿಟ್ಟು ಹೋಗ್ಬೇಡ.
ಇಲ್ಲ ಪಾಪು, ನಿನ್ನ ಯಾವತ್ತೂ ಬಿಟ್ಟು ಹೋಗಲ್ಲ.
ಮತ್ತೆ ಅವತ್ತೇನೇನೋ ಮಾತಾಡ್ದಿ.
ಸಾರಿ, ಯಾರ್ದೋ ಮಾತು ಕೇಳಂಗೆ ಮಾಡಿದ್ನಿ, ಇನ್ನೊಮ್ಮೆ ಹಂಗೆ ಮಾಡಂಗಿಲ್ಲ.
ಪ್ರಾಮಿಸ್ ಮಾಡ.
ಪ್ರಾಮಿಸ್.
ಅಮ್ಮು, ಏ ಅಮ್ಮು, ಯಾರು ಹುಡ್ಕ್ಯಾಡಾಕತ್ತಿ?
ಶಿವು ಇಲ್ಲ ಇದ್ದೆಲ್ಲಿ ಹೋದ?
ಏನೇನ ಕನಸು ಕಾಣಾಕತ್ತಿರ್ಬೇಕು ನೋಡು.
ಇಲ್ಲ, ಇನ್ನೇಗಾರ ಅವನ ಜೊತೆ ಮಾತಾಡ್ಕೋತ ಕುಂತಂಗ ಅನಿಸ್ತು ನನಗ.
ಲೇ ನಾ ಏನ್ ತಕಿನ, ಇದೆಲ್ಲ ನೀ ಕನಸು ಇರ್ಬೇಕಾಳ.
ಕನ್ಸಾ? ಹೋಗ್ಲಿ ಬಿಡು. ನೀ ಹೋಗಿದ್ಲೆ ಏನಾಯ್ತ? ಅವಂಗೆಲ್ಲ ಮ್ಯಾಟ್ರ್ ಹೇಳಿದಿ, ಏನಂದವ?
ಅಮ್ಮು, ಅದು ಏನಂದ್ರ,
ಅಯ್ಯೋ ಬೇಗ ಹೇಳ, ಏನಾಯ್ತ?
ನೀ ನನಗೊಂದು ಪ್ರಾಮಿಸ್ ಮಾಡ.
ಈಗ ಅದೆಲ್ಲ ಯಾಕ? ನಾ ಕೇಳಿದ್ ಆನ್ಸರ್ ಮಾಡ್ ಮೊದಲ್ ನೀ.
ನೀ ನನಗ ಮೊದಲು ಪ್ರಾಮಿಸ್ ಮಾಡ, ಅವನ್ ಮರಿತೀನಂತ.
ಏ ಏನ್ ಹೇಳತ್ತೀನಿ, ನಮ್ಮಿಬ್ಬರು ಒಂದ್ ಮಾಡ್ತನಂದ ಈಗ ಮರಿ ಅನ್ನತಿಲ್ಲ.
ಹೌದು, ಅವ ನೀನು ಯಾವತ್ತೂ ಒಂದಾಗಲ್ಲ, ಸ್ವಲ್ಪ ಅರ್ಥ ಮಾಡ್ಕೋ.
ಏ ನೀ ಹಂಗೆಲ್ಲ ಮಾತಾಡ್ಬೇಡ, ಅವ ನನ್ ಹುಡುಗದಾನ, ಹೆಂಗ್ ಮರಿಲ್ಲ?
ಪ್ಲೀಸ್ ಲೇ, ಅವನ್ ಬಿಟ್ಟು ಬಿಡ.
ಅವ ಈಗ ಎಲ್ಲಾನ? ನಾವ್ ನೋಡ್ಬೇಕ್, ನನ್ ಕರ್ಕೊಂಡ್ ಹೋಗಲ್ಲಿ.
ಬ್ಯಾಲಿ ಹೇಳೋದು ಕೇಳ.
ಅವ ಈಗ ಎಲ್ಲಾನ?
ಲೇ ಅಮ್ಮು, ಅವ ಇನ್ನೊಂದ್ ಹುಡುಗಿ ಕೂಡ ಚಂದಾಗ ಎಂಗೇಜ್ಮೆಂಟ್ ಮಾಡ್ಕೊಂತದಾನ. ನೀ ನೋಡ್ ಸಾಯಂಗಾಗಿ ನಿಮ್ಮನ್ನ ನಿನ್ ಸಂಬಂಧ ಜೀವನ ಮಾಡಾಕತ್ತಾನ, ನೀನ್ ಅವನ ಸಂಬಂಧ ಜೀವನ ಮಾಡಾಕತ್ತಿ. ಏನ್ ಮ್ಯಾಗ್ರ ತಿಳ್ಕೊಂಡ್ ಚಂದಾಗ ಇರು.